ನಮಸ್ತೆ ವೀಕ್ಷಕರೇ, ಸಂಖ್ಯಾಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ಜೈ ಶ್ರೀರಾಮ್. ಗುರುಭ್ಯೋ ನಮಃ. ಓ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಜೈ ಶ್ರೀರಾಮ್. ಸೊ ಇವತ್ತು ಹದಿನಾರನೇ ತಾರೀಕು, ಹದಿನಾರನೇ ತಾರೀಕು ಜೊತೆಗೆ ಬುಧವಾರ ಇವತ್ತು. ಓಕೆ, ಸೊ ಬುಧವಾರದ ಕೆಲವೊಂದು ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ. ಸುಮಾರು ಜನ ಸರ್ ಫೈನಾನ್ಸ್ ಪ್ರಾಬ್ಲಮ್ಮು, ಸೊ ಹಣಕಾಸು ಸ್ವಲ್ಪ ತೊಂದರೆ ಆಗಿಬಿಟ್ಟಿದೆ, ಏನು ಮಾಡ್ಬೋದು? ಓಕೆ, ನಾನು ತು ಕೆಲವೊಂದು ಕಡೆ ತಿಳ್ಕೊಂಡಿದ್ದೋ ಓದಿದ್ದನ್ನು ಇವತ್ತು ಪರಿಹಾರಗಳನ್ನ ಕೊಡ್ತೀನಿ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಓಕೆ, ಇನ್ನು ಹದಿನಾರನೇ ತಾರೀಕು ಅವ್ರು ಹೇಗಿರ್ತಾರೆ ಆ ಅವ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಏಳು, ಹದಿನಾರು, ಇಪ್ಪತ್ತೈದು ಇಷ್ಟು ನಂಬರ್ನ ಸೆವೆನ್ ಅಂತ ಹೇಳ್ತೀವಿ. ಸೆವೆನ್ ಅಂದಾಗ ಸಪ್ತ, ಸಪ್ತ ಸಾಗರ, ಸಪ್ತ ಋಷಿ, ಸಪ್ತಸ್ವರ ಅಂತ ಹೇಳ್ತೀವಿ. ಸೊ ಏಳು ಅಂದಾಗ ಕೇತುಗ್ರಹ, ಕೇತುಗ್ರಹನ ಅಧಿಪತಿ ಏಳ ನಂಬರು, ಏಳ ನಂಬರ್ನ ಅಧಿಪತಿ ಕೇತುಗ್ರಹ. ಈ ರಾಹು ಕೇತು ಸುಮಾರು ಸಲ ಸ್ಟೋರಿಗಳನ್ನೂ ಕೂಡ ಹೇಳಿದ್ದೀನಿ. ಮೊನ್ನೆ ಯಾರೋ ಕಾಲ್ ಮಾಡಿದರು ಚೆನ್ನೈಯಿಂದ, ಸರ್ ನಾವು ಯಾರೋ ಮನೇಲಿ ಇದು ಮಾಡಿದ್ವಿ, ಹಾವು ನುಗ್ಗಿಬಿಟ್ಟಿತ್ತು, ಇನ್ನು ಸ್ವಲ್ಪ ಬಾಗಿಲು ಇದು ಮಾಡೋಷ್ಟರಲ್ಲಿ ಗಾಬಿಲ್ ಹಾಕ್ಕೊಂಡ್ವಿ, ಸಿಗಾಕೊಂಡು ಸತ್ತೋಗ್ಬಿಡ್ತು ಸರ್ ಹಾವು, ಅದಕ್ಕೇನಾರು ದೋಷ ಇದೆಯಾ? ಎಷ್ಟೋ ಜನದಲ್ಲಿ ಕೆಲವೊಂದು ಕನ್ಫ್ಯೂಷನ್ ಇದೆ. ರಾಹು ನಾವನ್ನ ಸಾಯಿಸ್ಬಿಟ್ರೆ ರಾಹು ಕೇತು ದೋಷ ಬಂದ್ಬಿಡುತ್ತೆ. ಸಂಘದ ಸುಮಾರು ಜನ ಕೋಳಿನ ಸಾಯಿಸ್ತೀರ, ಕುರಿನ ಸಾಯಿಸ್ತೀರ, ಕೆಲವರು ಹಸುನ ಮಾಡ್ತಾರೆ, ಸುಮಾರು ಪ್ರಾಣಿಗಳನ್ನೆಲ್ಲ. ಸೊ ಅದೇನು ಆಗಲ್ವೇ, ಇಂಟೆನ್ಷನಲ್ಲಿ ಮಾಡ್ತೀರಲ್ಲ, ಸೊ ಇದೊಂದು ಪ್ರಾಣಿ. ಇನ್ನು ಕೆಲವರು ಕೇಳಿ ನಾನು ಕ್ವಶನ್ ಕೇಳ್ದೆ, ಕೆಲವರು ಈಗ ಆಪೋಸಿಟ್ ಇರ್ತಾರಲ್ಲ ಜ್ಯೋತಿಷ್ಯಕ್ಕೆ, ಸರ್ ಆ ಕಡೆ ತಿಂತಾರೆ, ಕೆ ಚೈನಾಗೆ ಹೋದರೆ ನೀವು ನಾಯಿನ ತಿಂತಾರೆ, ಹಸು ಇದನ್ನು ತಿಂತಾರೆ, ಅವನು ತಿಂತಾರೆ, ಸೊ ಅವ್ರಿಗೇನು ದೋಷ ಬರಲ್ವೇ? ಸೊ ಅದು ಲಾಜಿಕ್ ಕ್ವಶನ್, ಕ್ವಶನ್ ಲಾಜಿಕ್ ಇದೆ. ಸೊ ಅದಕ್ಕೆ ಆನ್ಸರ್ ಏನಪ್ಪ ಅಂದರೆ ನೋಡಿ, ರಾಹು ಕೇತು ಅಂದಾಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು ಕೇತುಗೆ ಹಾವಿನ ಒಂದು ರೂಪವನ್ನು ಕೊಟ್ಟಿದ್ದೀವಿ ಹೊರತು ಹಾವನ್ನ ನಾವು ರಾಹುಕೇತು ಅಂತ ಹೇಳಲ್ಲ. ತಿಳ್ಕೊಳ್ಳಿ, ಹಾವಿನ ರೂಪ ಅವರಿಬ್ಬರಿಗೆ ಬೇರೆ ಬೇರೆ ರೂಪನೇ ಇದೆ. ಲಾಸ್ಟ್ ಟೈಮ್ ಹೇಳಿದೆ, ರಾಹುಕೇತುದು ಅರ್ಧ ಸ್ಟೋರಿ ನಿಲ್ಲಿಸಿದ್ದೆ. ನೀನು ಮಂಥನ, ಸಮುದ್ರ ಮಂಥನ ಆಗುತ್ತೆ. ಓಕೆ, ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದೆ ಸ್ಟೋರಿನ. ರಾಹು-ಕೇತು ಆಗೇನು ರಾಕ್ಷಸ ವಂಶದವರು ಮತ್ತು ದೇವತೆಗಳು ಇಬ್ಬರೂ ಕೂಡ ಸೇರಿ ಕಡಲನ್ನು ಇದು ಮಾಡ್ತಾರೆ. ಸಮುದ್ರ ಮಂಥನ ಅಂತ ಹೇಳ್ತೀವಿ. ಅಲ್ಲಿ ಅಮೃತ ಬರುತ್ತೆ. ಅಮೃತ ಯಾರು? ವಿಷ್ಣು ಮೋಹಿನಿ ರೂಪದಲ್ಲಿ ತೊಗೊಂಬರ್ತಾನೆ. ಆಗ ಸದ್ ಫಸ್ಟ್ ಕುತ್ಕೊಳ್ಳೋದು ನವ ದೇವತೆಗಳು, ನವಗ್ರಹ, ಸಪ್ತಗ್ರಹಗಳು, ಏಳು ಗ್ರಹಗಳಿರ್ತಿತ್ತು, ಏಳೇ ಗ್ರಹ ಇದ್ದಿದ್ದು. ಏಳು ಗ್ರಹಗಳು ಕೊಟ್ಕೊಳ್ತಾ ಬರಬೇಕಾದ್ರೆ ಅವ್ರಿಗೂ ಗೊತ್ತು ವಿಷ್ಣು ಮೋಹಿನಿ ರೂಪದಲ್ಲಿ ಬಂದಿದ್ದಾನೆ ಫಸ್ಟ್ ದೇವತೆಗಳನ್ನ ಸೇಫ್ ಮಾಡೋಕ್ಕೆ. ಇವ್ರ ಪ್ಲ್ಯಾನ್ ಏನಪ್ಪ ಇತ್ತು ಅಂದರೆ, ರಾಕ್ಷಸರು ಕೊಡೋದು ಬೇಡ, ಅವ್ರು ಕೊಟ್ಟರೆ ಮೊದಲೇ ನಮ್ಮ ಹಠಾಸ ಮರೀತಿದ್ದಾರೆ, ಅವ್ರು ಕೊಡೋದು ಬೇಡ ಅಂತ. ಈ ರಾಕ್ಷಸರ ಗುಂಪಲ್ಲಿ ಒಬ್ಬ ಓಕೆ ವಿಪ್ರಚಿತ ಸಿಂಹಿಕೆ ಮಗ ಮ ಒಂದು ಸ್ವರ್ಭಾನು ಅಂತೇಳಿ ಸ್ವರ್ಭಾನು ಅಂತೇಳಿ ಒಬ್ಬ ವ್ಯಕ್ತಿ. ಅವನು ತುಂಬ ಬ್ರಿಲಿಯಂಟು. ಅವ್ನು ಬಂದು ಏನು ಮಾಡ್ತಾನೆ, ಮಾಯಾವಿ ಅವನು ಮಾಯಾಗಿ ಬಂದು ಕುತ್ಕೊತಾನೆ. ಎಲ್ಲಿ? ಸೂರ್ಯ ಚಂದ್ರರ ಮಧ್ಯೆ ಬಂದು ಕುತ್ಕೋತಾನೆ. ಅವನಿಗೂ ರಾ ಅಮೃತ ಬೀಳುತ್ತೆ. ಅಮೃತ ಕುಡಿದವ್ರಿಗೆ ಸಾವಿಲ್ಲ. ಓಕೆ, ಹಾಗೆ ಅವನಿಗೂ ಬೀಳುತ್ತೆ. ಸೂರ್ಯನಿಗೂ ಗೊತ್ತು, ಚಂದ್ರನಿಗೂ ಗೊತ್ತು. ಇವರ ಒಂದು ದಿವ್ಯ ದೃಷ್ಟಿಲಿ ಓ ಬಂದಿದ್ದಾನೆ ಯಾರೋ ಒಬ್ಬ ಇಲ್ಲಿ ಮಾಯಾವಿ, ಮಾಯಾಗಿ ಬಂದಿದ್ದಾನೆ, ಯಾರ ಕಣ್ಣು ಕಾಣದೆ ಬಂದು ಕೂತಿದ್ದಾನೆ. ಅಲ್ಲಿ ಹಾಕ್ಬೇಕಾದ್ರೆ ವಿಷ್ಣುಗೂ ಗೊತ್ತಾಗ್ತಿದೆ. ಬಟ್ ಏನಪ್ಪ ಅಂದರೆ ಅಲ್ಲೇನೂ ಹೇಳೋಂಗಿಲ್ಲ, ಇವರೆಲ್ಲ ಸಸ್ಪೆನ್ಸ್ ಮೊದಲೇ. ಸೊ ಆಗ ಅವನ ಕೈಗೂ ಬೀಳುತ್ತೆ. ದೇವತೆಗಳಿಗೆ ಅವ್ನು ಮೊದಲೇ ಮಾಯಾವಿ, ಮೊದಲೇ ಸ್ಟ್ರಾಂಗ್, ಅವನಿಗೆ ಕೊಟ್ಬಿಟ್ಟಲ್ಲಪ್ಪ, ಅವನು ರುಂಡ ಬೇರೆ ಮುಂಡ ಬೇರೆ ಮಾಡಿಬಿಡ್ತಾನೆ ವಿಷ್ಣು ಚಕ್ರನ ಬಿಟ್ಟು. ಆಗೇನಾಗುತ್ತೆ, ರುಂಡ ಬೇರೆ, ಅರ್ಧ ದೇಹ ಅರ್ಧ ಭಾಗ ಬೇರೆ ಇನ್ನೊಂದು ಕಡೆ ಬೀಳುತ್ತೆ. ಆಗ ಅವನ ಮಗ ಇರ್ತಾನೆ, ಯಾರು ಕುಡ್ದಿದ್ದು ಯಾರು, ಸ್ವರ್ಭಾನು ಅಂತೇಳಿ. ಸ್ವರ್ಭಾನುವಿನ ಮಗ ಮಂದಹಾಸ ಅಂತ ಇರ್ತಾನೆ. ಅವನು ಕೇಳ್ಕೊತಾನೆ ಬಂದು, ಅವನು ನ್ಯಾಯ ಕೇಳ್ತಾನೆ, ನೀನು ವಿಷ್ಣು ನೀನೇ ಮೊದಲಾಗಿ ಮೊದಲಾಗಿ ಮೋಸ ಮಾಡ್ತಿದ್ಯಾ, ಮೋಹಿನಿ ರೂಪದಲ್ಲಿ ಬಂದು ಅಮೃತನ ಕೊಟ್ಟಿದ್ಯಾ, ಸಾವಿಲ್ಲ, ಮತ್ತೆ ಇದು ಮಾಡಿದ್ಯಾ, ನೀನು ಅದಕ್ಕೆ ನ್ಯಾಯ ಕೊಡಿಸು. ಯಾಕಂದ್ರೆ ಸತ್ತಿರಲ್ಲ, ಎರಡು ಭಾಗ ಬೇರೆ ಆದರೂ ಅವ್ನು ಬದುಕಿರ್ತಾನೆ. ಸೊ ಹಾಗಾಗಿ ಅವನಿಗೇನು ಮಾಡ್ತಾರೆ, ನೋಡಪ್ಪ ನಿನ್ಗೆ ಒಂದು ಸ್ಥಾನಮಾನನ ಕೊಟ್ಟು ಇಲ್ಲೇ ಇರ್ಸ್ಕೊತೀವಿ, ಅಲ್ಲಿ ಕಳಿಸಲ್ಲ. ಯಾಕೆ ಅಲ್ಲಿ ಕಳಿಸಿದ್ರೆ ನಮ್ಮ ಮೇಲೆ ಮೊದಲೇ ಪ್ರಾಬ್ಲಮ್ ತೊ ಇದಾಗಿದೆ, ನಮ್ಗೆ ಸ್ವಲ್ಪ ಇದಾಗುತ್ತೆ, ಪ್ರಾಬ್ಲಮ್ ಭಯ ಆಗುತ್ತೆ ನಮ್ಮ ದೇವತೆಗಳಿಗೆ ಅಂದಾಗ ಈ ಏಳು ಗ್ರಹಗಳಿಗೆ ಈ ರಾಹು ಕೇತುನ ಇವನ್ನ ರಾಹು-ಕೇತು ಅಂತ ಮಾಡಿಬಿಟ್ರು. ಈ ಯಾರನ್ನ ಸ್ವರ್ಭಾನುನ ರಾಹು-ಕೇತು ಅಂತ ಮಾಡಿಬಿಟ್ರು. ಈ ತಲೆ ಭಾಗನ ತೆಗೆದು ರಾಹು, ಈ ಕಡೆ ರುಂಡ ಬೇರೆ ಮುಂಡ, ಮುಂಡದ ಭಾಗವನ್ನು ಕೇತು, ರಾಹು ತಲೆಗೆ ರಾಹು, ಬಾಲಕ್ಕೆ ಕೇತು ಅಂತೇಳಿ ಮಾಡಿ ರಾಹು-ಕೇತು ಅಂತ ಮಾಡಿದ್ರೆ ಹೊರತು ಆವಾಗ ನವಗ್ರಹ ಆಗಿದ್ದು. ಸೊ ರಾಹು-ಕೇತುಗಳು ನಿಮಗೆ ಉಲ್ಟಾನೇ ತಿರುಗೋದು. ಎಲ್ಲ ಗ್ರಹಗಳು ಹಿಂಗೆ ಕ್ಲಾಕ್ ವೈಸ್ ತಿರುಗಿದ್ರೆ ರಾಹು-ಕೇತು ಬಂದು ಆ್ಯಂಟಿ ಕ್ಲಾಕ್ ವೈಸ್ ತಿರುಗೋದು. ಸೊ ಇದು ತಿಳ್ಕೊಂಡ್ರಿ. ಇದಕ್ಕೇನಪ್ಪ ಅಂದರೆ ಹಾವಿನ ಸ ಹಾವನ್ನ ಯಾರೋ ಅನ್ಎಕ್ಸ್ಪೆಕ್ಟಾಗಿ ಹರಿಸ್ಬಿಟ್ರು, ಯಾರು ಬೇಕು ಅಂತ ಮಾಡಲ್ಲ, ಗೊತ್ತಿಲ್ಲದೆ ಮಾಡಿಬಿಟ್ರು ಅಂದಾಗ ತಲೆ ಕೆಡಿಸ್ಕೊಂಬೇಡಿ. ಏನಪ್ಪ ಅನ್ಎಕ್ಸ್ಪೆಕ್ಟೆಡ್ ಏನೋ ಆಗಿದೆ, ರಾಹು-ಕೇತು ದೋಷ, ಸುಬ್ರಹ್ಮಣ್ಯಗೆ ಹೋಗಿ ಸರ್ಪ ಸಂಸ್ಕಾರ ಮಾಡಿಸಿ ಇದು ಮಾಡಿ, ಏನು ನನಗೆ ನೀವು ಕೋಳಿಗಳಿಗೆ ಮಾಡಬೇಕು, ನೀವು ಹಂಗಂದರೆ ಕುರಿಗಳಿಗೆ ಮಾಡಬೇಕು, ಏನು ಮಾಡ್ತೀರ? ಅದು ಪ್ರಾಣಿನೇ ತಾನೇ. ಸೊ ಹಾಗೆ ಅದಕ್ಕೆ ಯಾವುದೋ ರೂಪ ಕೊಟ್ಟಿಲ್ಲ. ಸೊ ಜನಗಳಿಗೆ ತಲೆಯಲ್ಲಿ ಇದೊಂದು ನೆಗೆಟಿವ್ ಕೂತಿದೆ. ಇದು ಸುಮಾರು ಸುಮಾರು ನಾನು ಡಿಸ್ಕಸ್ ಮಾಡಿದ್ದೀನಿ, ಎಷ್ಟೋ ಡಿಬೇಟ್ಸ್ಗಳು ಮಾಡಿದ್ದೀವಿ ಇದ್ರ ಬಗ್ಗೆ. ಓಕೆ, ಹಾಗಾಗಿ ರಾಹು-ಕೇತು ಅಂದರೆ ಯಾರೂ ತಲೆ ಕೆಡಿಸ್ಕೊಂಬೇಡಿ. ಜಸ್ಟ್ ಏನಪ್ಪ ಅಂದರೆ ರಾಹು-ಕೇತು ನಥಿಂಗ್ ಬಟ್ ಒಂದು ಅವ್ರು ಬಂದು ಗ್ರಹಗಳು, ಅವ್ರು ರಾಕ್ಷಸ ಗ್ರಹ ಅಷ್ಟೇ. ಹಾವಿನ ಸಾಯಿಸಿದ್ರೆ ಸುಬ್ರಹ್ಮಣ್ಯ ಹೋಗ್ಬೇಕನ್ನ ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಓಕೆ, ಈಗ ಕೇತು ಬಗ್ಗೆ ಮಾತಾಡ್ತಿದ್ವಿ. ರಾಹು ಅದ್ರ ಬಗ್ಗೆ ಒಂದು ತಿಳಿಸ್ಕೊಡ್ತೀನಿ, ಒಂದು ಕರೆ ತಗೊಳ್ಳೋಣ. ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ
ಮೈಸೂರಿಂದ ಸರ್.
ಹೇಳಿ, ಯಾರ ಬಗ್ಗೆ ಕೇಳಬೇಕು? ಇಡ ಬರ್ತೀಳಿ.
ನಮ್ಮ ಬಗ್ಗೆನೇ ಸರ್. ಇಪ್ಪತ್ತೈದು ಎರಡು ತೊಂಬತ್ತೇಳು.
ಇಪ್ಪತ್ತೈದು ಎರಡು ತೊಂಬತ್ತೇಳು.
ಹಾಂ ಸರ್.
ಟೈಮು?
ಮಧ್ಯಾಹ್ನ ಮೂರುವರೆ ಅಂತ.
ಮಧ್ಯಾಹ್ನ ಮೂರುವರೆ. ಯಾವ ವಾರ ಬರುತ್ತೆ?
ಮಂಗಳವಾರ ಸರ್.
ಮಂಗಳವಾರ ಬಂತು. ಹಸ್ತ ನಕ್ಷತ್ರ, ಕನ್ಯಾ ರಾಶಿ ಬರುತ್ತೆ. ನಿಮ್ಮ ಹೆಸರು?
ಹಾಂ, ಸಂತೋಷ್ ಅಂತ.
ಸಂತೋಷ್ ಅಂತ. ಕನ್ಯಾ ರಾಶಿ ಸಂತೋಷ್. ಏಳು ಹದಿನಾರು ಇಪ್ಪತ್ತೈದು ಇವತ್ತು ಅವ್ರ ಬಗ್ಗೆ ಮಾತಾಡ್ತಿದ್ದೀವಿ. ಸೆವೆನ್ ಸಿಕ್ಸ್ಟೀನ್ ಟ್ವೆಂಟಿ ಫೈವ್ ದಿನಾಂಕ ಬರೋದು ಎಸ್ಸಿಂದ ಜಿಯಿಂದ, ಅದು ಬಿಟ್ಟರೆ ಎಚ್ಚಿಂದ ಎನ್ನಿಂದ ಆ ಹೆಸರು ಇಟ್ಕೋಬೇಡಿ ಅಂತ ಹೇಳ್ತೀನಿ ಈ ದಿನಾಂಕದವ್ರಿಗೆ.
ಹಾಂ ಸರ್.
ಹ್ಞೂ, ಅದೇ ಹುಡ್ಕೊಂಬರುತ್ತೆ.
ಹಾಂ.
ಸೊ ನಿಮ್ಮ ಜಾತಕವನ್ನು ನೋಡೋದಾದರೆ, ಸೊ ನೀವು ಸ್ವಲ್ಪ ರಿಸರ್ವ್ಡ್ ಕ್ಯಾರೆಕ್ಟ್ರು. ಹ್ಞೂ, ಎರಡು ಸಾವಿರದ ಒಂಬತ್ತು ಅಂತ ಹೇಳಿದ್ರೆ ನಿಮ್ಗೆ ಹನ್ನೆರಡು ವರ್ಷ ಹದಿಮೂರು ವರ್ಷ ಇದ್ದಾಗ ನಿಮ್ಗೊಂದು ಕಂಟಕ ಇತ್ತು.
ಹಾಂ ಸರ್. ಹಾಂ.
ಆ ಟೈಮಲ್ಲಿ ಏನೋ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗಿರುತ್ತೆ, ಬಿದ್ದಿದ್ದು, ಸುಟ್ಟಿದ್ದು, ಮುರ್ಕೊ ಕೈಕಾಲು ಮುರ್ಕೊಂಡಿದ್ದು.
ಹಾಂ sir.
At the age of ನಿಮ್ಗೆ ಏನೋ ನೈನ್ತ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡ್ ಇರುತ್ತೆ ನಿಮಗೆ ಆಗ. ಗ್ಯಾಪ್ನ ಇದೆಯಾ?
ಹೌದು ಸರ್.
ಹಾಂ, ಬಲಗೈ ಬಲಗಾಲು.
ಹಾಂ ಸರ್, ಹೌದು.
ಓಕೆ, ಸೊ ರಾಹು ದಶೆ ನಡೀತಿರುತ್ತೆ. ಎಜುಕೇಷನ್ ಸ್ವಲ್ಪ ಕಟ್ಟು ಕಟ್ಟಾಗಿ ಮುಂದೆ ಹೋಗೋದು, ಹ್ಞೂ, ಇಲ್ಲ ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರದೇ ಇರೋದು, ಆ ಥರ ಆಗಿ ಆಗಿರುತ್ತೆ ನಿಮಗೆ.
ಹಾಂ ಸರ್, ಆಗಿದೆ.
ಏನಾಯಿತು?
ಅದೇ ಸರ್, ಎಜುಕೇಷನ್ದು ಅದೇ ಸ್ವಲ್ಪ ಕಟ್ ಕಟ್ ಆಗಿಯೇ ಆಗಿದೆ.
ಓಕೆ, ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಜಾಸ್ತಿ ಆಗಿದೆ. ಹದಿನೈದು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು.
ಹೌದು ಸರ್. ಸರ್, ಇದು ಕೆಲಸದ್ದು ಬಗ್ಗೆ ಕೆಲಸದ ಬಗ್ಗೆ ಕೇಳಬೇಕಿತ್ತು ಸರ್.
ಹ್ಞೂ, ಸೊ ಅಲ್ಲಿಂದ ಏನು ಹೇಳಿ, ಕೆಲಸದ ಬಗ್ಗೆ ಬರ್ತೀನಿ. ಫಸ್ಟು ಪಾಸ್ಟಿಂದ. ಪಾಸ್ಟ್ ಕರೆಕ್ಟಾಗಿದ್ರೆ ತಾನೇ ಪ್ರೆಸೆಂಟು.
ಹಾಂ ಸರ್.
ಡೈರೆಕ್ಟಾಗಿ ನಾನು ಏನು ಹೇಳ್ಬೋದು, ನಂಗೆ ನಂಬ್ತೀರಾ? ಸೊ ರಾಹು ದಶೆಯಲ್ಲಿ ನಿಮ್ಮ ಜಾತಕವನ್ನು ನೋಡೋದಾದ್ರೆ ಗುರು ನೋಡ್ತೀವಿ, ಏನೋ ಒಂದು ಜಾಬ್ ನೋಡಬೇಕಂದ್ರೆ.
ಹಾಂ.
ಸೊ ಟೆಂತ್ ಹೌಸ್ ನೋಡ್ತೀವಿ, ಸೆವೆನ್ ಏಯ್ಟ್ ನೈನ್ ಟೆನ್, ಹತ್ತನೇ ಮನೆ ಕುಜ ರಾಹು.
ಹ್ಞೂ.
ಎಲ್ಲೇ ವರ್ಕ್ ಮಾಡಿದ್ರು ಮೂರು ತಿಂಗಳು ನಾಲ್ಕು ತಿಂಗಳು ಬೇಜಾರಾಗ್ಬಿಡುತ್ತೆ, ಕೊನೆಗೆ ಸಂಬಳ ಇಸ್ಕೊಳ್ದೆ ಬಂದ್ಬಿಡ್ತೀರಿ, ಬೇಡ ಬೇಡ ಅಂತ.
ಹಾಂ ಹಾಂ ಸರ್.
ಆಗಿದೆಯಾ?
ಆಗಿದೆ ಸರ್.
ಓಕೆ. ಬಲಗೈ ತೋರು ಬೆರಳಿಗೆ ಯೆಲ್ಲೋ ಸಫರ್ ಹಾಕಿ ಒಂದು ಗೋಮೇಧ ಹಾಕ್ಕೊಳ್ಳಿ. ಹ್ಞೂ ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಚೆನ್ನಾಗಿದೆ. ಅಲ್ಲಿ ಗಂಟ ಮೆಡಿಟೇಷನ್ ಮಾಡಬೇಕು. ಸ್ವಲ್ಪ ಓಪನ್ ಅಪ್ ಇಲ್ಲ ನೀವು, ಏನೇ ಒಂದು ಹೇಳ್ಕೊಳ್ಳಲ್ಲ,
ಹೌದು ಸರ್.
ಅದೇ ನಿಮ್ಮ ಪ್ರಾಬ್ಲಮ್. ಓಕೆ, ತಿಳಿಸ್ಕೊಳ್ಳಿ, ನೇರ ಭೇಟಿ ಮಾಡಿ. ಕೆಲವೊಂದು ಇನ್ನೂ ಪರಿಹಾರಗಳು ನಿಮ್ಮ ಒಂದು ಕೌನ್ಸಿಲಿಂಗ್ ಮಾಡ್ಬೋದು. ಓಕೆ, ಸೊ ಹೇಳ್ತಾ ಇದ್ದೆ. ಓಕೆ, ಏನಿದೆ, ಯಾವ ಥರ ಸುಮ್ಮನೆ ಹೇಳ್ತೀವಿ ಸರ್, ಕರೆಕ್ಟಾಗಿ ಹೇಳ್ತೀರಾ ನೀವು ಟಿ ವಿಲಿ ಸರ್ ಅಂದ್ಕೊಂಡು ಮೊನ್ನೆ ಬಂದೆ. ಇರೋದನ್ನೇ ಹೇಳ್ತೀವಿ. ನಿಮ್ಮ ಜಾತಕ ಕೊಟ್ಟರೆ ಯಾರಲ್ಲೇ ಹೋಗಿ ಯಾವ ಜ್ಯೋತಿಷಿ ಹತ್ರನೇ ಹೋದರೂ ಅವ್ರು ನಿಮ್ಮ ಪಾಸ್ಟ್, ನಿಮ್ಮ ಗುಣಲಕ್ಷಣಗಳು, ನಿಮ್ಮದೇನಪ್ಪ ಆ್ಯಟಿಟ್ಯೂಡ್ ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು. ಕೆಲವ್ರಿಗೆ ಬೇಜಾರಾಗ್ಬೋದು, ಇರೋದನ್ನು ಹೇಳ್ತೀವಿ. ನಿಮ್ಮ ಲಾಸ್ಟ್ ಏನು ನಡೀತು, ಹತ್ತು ವರ್ಷದಿಂದ ಏನು ನಡೀತು, ಎಜುಕೇಷನ್ ಕಟ್ಟಾಯಿತಾ, ಎಷ್ಟಾಯಿತು, ಎಷ್ಟು ಪರ್ಸೆಂಟ್ ಅಂತಲೇ ಹೇಳ್ಬಿಡ್ತೀವಿ. ನಿಮ್ಮದು ಇಷ್ಟೇ ಪರ್ಸೆಂಟ್ ನಡೀತಿರುತ್ತೆ, ಐದು ಹತ್ತು ಐದು ಪರ್ಸೆಂಟ್ ಆ ಕಡೆ ಈ ಕಡೆ ಆಗ್ಬಿಡುತ್ತೆ ಅಷ್ಟೇ. ಇಂಥ ಇಷ್ಟು ಪರ್ಸೆಂಟ ನೀವು ತೆಗ್ದಿರ್ತೀರ, ಇಂಥ ಎಜುಕೇಷನ್ ಮಾಡೋ ಸಕ್ಸಸ್ಸು, ಇದು ಮಾಡೋದು ಆಗಲ್ಲ, ಎಲ್ಲವನ್ನೂ ಕೂಡ ಹೇಳ್ಬೋದು. ಸೊ ನೇರ ಭೇಟಿ ಮಾಡ್ಬೋದು. Mysuru Ramakrishna Nagar I block near Andolana circle ಹತ್ರ ನಿಮ್ಮ ಆಫೀಸ್ ಇದೆ. ನೇರ ಭೇಟಿ ಮಾಡೋರು ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ಬೋದು. ಒಂದು ಕರೆ ತೊಗೊಳ್ಳೋಣ. ನಮಸ್ತೆ.
ಸರ್ ನಮಸ್ಕಾರ ಸರ್.
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಸರ್ ನಂಜನಗೂಡಿನಿಂದ.
ಹಾಂ ಹೇಳಿ, ಯಾರ ಬಗ್ಗೆ ಕೇಳಬೇಕು?
ಹಲೋ ಸರ್, ನಮ್ಮ ತಂಗಿ ಮಗನ ಬಗ್ಗೆ.
ಡೇಟ್ ಆಫ್ ಬರ್ತ್ ಹೇಳಿ.
ಮದುವೆ ಆಗಲಿಲ್ಲ.
ಯಾರ ಬಗ್ಗೆ?
ತಂಗಿ ಮಗ ಸರ್.
ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತೆರಡು
ಓಕೆ.
ನಾಲ್ಕು
ಹಾಂ,
ಒಂಬೈನೂರ ಎಂಬ ಸಾವಿರದ ಒಂಬೈನೂರ ಎಂಬತ್ಮೂರು.
ಎಂಬತ್ತ್ಮೂರು,
ಹೌದು ಸರ್. ಮಧ್ಯಾಹ್ನ ಎರಡು ಇಪ್ಪತ್ತು ಸರ್.
ಎರಡು ಇಪ್ಪತ್ತು ಮಧ್ಯಾಹ್ನ. ಯಾವ ವಾರ ಬರುತ್ತೆ?
ಸರ್ ವಾರ ಗೊತ್ತಿಲ್ಲ, ಚೈತ್ರ ಶುದ್ಧ ದಶಮಿ ಬರುತ್ತೆ.
ಇವ್ರ ಹೆಸರು?
ವಿನಯ್ ಕುಮಾರ್ ಅಂತ ಸರ್.
ಓಕೆ, ಶುಕ್ರವಾರ ಬರುತ್ತೆ. ದಶಮಿ ಬಂತು, ಮಕಾ ನಕ್ಷತ್ರ, ಸಿಂಹರಾಶಿ.
ಹೌದು, ಮಗ ನಕ್ಷತ್ರ, ಕರೆಕ್ಟ್ ಸರ್. ಹೌದು.
ಓಕೆ, ಸೊ ಇವರ ಜಾತಕದಲ್ಲಿ ಏನು ದೋಷ ಇಲ್ವಲ್ಲ? ಹಾಂ, ಒಂದು ಇಷ್ಟಪಟ್ಟಿರೋ ಸಿಗದೇ ಇರೋ ಇಷ್ಟಪಟ್ಟಿರೋ ಸಿಗದೇ ಇರೋ ಚಾನ್ಸಸ್ ಇರುತ್ತೆ.
ಮತ್ತೆ ಇಷ್ಟು ಏಜ್ ಆಗಿ ಯಾವುದು? ಹಾಂ ಹಾಂ
ಒಂದು ಲವ್ ಫೇಲ್ಯೂರ್ ಆಗುವಂಥದ್ದಾಗಿರುತ್ತೆ. ಆ ವಿಚಾರದಲ್ಲಿ ಏನೋ ತೊಂದರೆ ಆಗಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಂ ಹಾಂ ಹೌದು ಸರ್.
ಹೌದಾ? ಹ್ಞೂ ಸೊ ಅಲ್ಲಿಂದ
ಬೇರೆ ದೋಷಗಳೇನು ಇಲ್ವಾ ಸರ್ ಜಾತಕದಲ್ಲಿ?
ಸೊ ಏನೂ ದೋಷ ಇಲ್ಲ. ದೋಷ ಇದೆ, ಅದೇನಪ್ಪ ಇದ್ದಾನೆ, ಇಷ್ಟಪಟ್ಟಿರೋ ಸಿಕ್ಕಿಲ್ಲ, ಅದೇ ದೋಷ.
ಮೂವತ್ತು. ಹೌದಾ
ನಾನು ಕೇಳಬೇಕು ಹೌದಾ ಅಂತ.
ಸರ್? ಮೂವತ್ತೆರಡು ವರ್ಷ ಆಯ್ತು, ಆಗಿಲ್ಲ ಅನ್ನೋದೇ ಒಂದು ನೋವು ಅಷ್ಟೇ.
ನಾನು ಕೇಳಿದ್ದು ಹೌದಾ ಇಲ್ವಾ?
ಅದು ಗೊತ್ತಿಲ್ಲ ಸರ್, ಅದು ಗೊತ್ತಿಲ್ಲ. ಬಟ್ ಯಾವ್ದು ಹೋದ್ರೂ ಏನೋ ಒಂದು ಹೇಳ್ತಾನೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಾನೆ.
ಹ್ಞೂ ಸೊ ಮದುವೆ ಆಗಬೇಕಿತ್ತು. ಓಕೆ, ನೋಡ್ಕೊಳ್ಳಿ.
ಹಾ ಹಾ
ಏನಪ್ಪ ಅಂದರೆ ಕೆಲವು ಪರಿಹಾರ ಕೊಡೋಣ. ದೋಷಗಳೇ ಇಲ್ಲ, ಯಾವ ದೋಷ, ಕುಜ ದೋಷ ಇಲ್ಲ, ಸಪ್ತಮ ದೋಷ ಇಲ್ಲ, ವಿಕೃತ ದೋಷನೂ ಇಲ್ಲ.
ದೋಷ. ಹಾ.
ಮದುವೆ ಆಗಬೇಕು, ಯಾಕಾಗ್ತಿಲ್ಲ? ಹ್ಞೂ ಸೊ ನೇರ ಭೇಟಿ ಮಾಡಿ ಕೆಲವು ಪರಿಹಾರ ಕೊಡೋಣ, ದೋಷನೇ ಇಲ್ಲ ಇದರಲ್ಲಿ. ಓಕೆ, ಸೊ ಯಾವ ದಿನಾಂಕದವ್ರನ್ನ ಮದುವೆ ಆಗಬೇಕು, ಕೆಲವ್ರು ಲೇಟ್ ಆಗ್ತಿರುತ್ತೆ. ಎಸ್ಪೆಷಲಿ ಮ್ಯಾರೇಜ್ ಸ್ಪೆಷಲಿಸ್ಟು, ಓಕೆ, ಮದುವೆ ಆಗಾಗ್ತಿಲ್ಲ, ಮದುವೆ ಆಗ್ತಾನೇ ಇಲ್ಲ, ಪರಿಹಾರಗಳನ್ನ ಕೊಡ್ತೀವಿ. ಎಲ್ರಿಗೂ ಒಂದೇ ಪರಿಹಾರ ವರ್ಕೌಟ್ ಆಗಲ್ಲ. ಓಕೆ, ಟಿ ವಿಲಿ ಕೆಲವ್ರು ಪರಿಹಾರ ಹೇಳ್ಬಿಟ್ರೆ ಎಲ್ಲರೂ ಅದನ್ನೇ ಮಾಡಿರ್ತಾರೆ. ಸರ್ ನಾವು ಮಾಡ್ದು ಆಗಿಲ್ಲ ಅನ್ನೋ ಬದಲು ನಿಮ್ಮ ಜಾತಕಕ್ಕೆ ಅನುಗುಣವಾಗಿ ಎಲ್ರಿಗೂ ಒಂದೇ ಟ್ಯಾಬ್ಲೆಟ ಒಂದೇ ಇಂಜೆಕ್ಷನ್ ಕೊಟ್ಟರೆ ಆಗಲ್ಲ. ಒಬ್ರಿಗಿರುತ್ತೆ ಏನೇನು ಯಾವುದು ಜಾತಕ ನೋಡಿಕೊಂಡು ಏನಿದೆ ನಿಮ್ಮ ಜಾತಕದಲ್ಲಿ, ಏನು ಯಾವ ಗ್ರಹಗಳಿಂದ ತೊಂದರೆ ಆಗ್ತಿದೆ, ಅದಕ್ಕೆ ಪರಿಹಾರ ಮನೇಲೇ ಮಾಡ್ಕೊಳ್ಳೋಂಥದ್ದೇನು, ಓಕೆ, ಏನು ಪರಿಹಾರಗಳನ್ನ ಮಾಡಿಕೊಂಡ್ರೆ ಎಷ್ಟು ದಿನದಲ್ಲಿ ಮದುವೆ ಆಗುತ್ತೆ. ಇನ್ನು ಕೆಲವ್ರು ಇರುತ್ತೆ, ನೀವೇನೇ ಮಾಡಿದ್ರು ಒಂದು ವರ್ಷ ಮದುವೆ ಆಗಲ್ರಿ ವೆಯ್ಟ್ ಮಾಡಿ ಅಂದಿರ್ತೀನಿ. ಕೆಲವ್ರು ವೆಯ್ಟ್ ಮಾಡೋಕ್ಕಾಗಲ್ಲ, ಬೇರೆ ಕಡೆ ಹೋಗಿ ಸುಮಾರು ದುಡ್ಡು ಕಳ್ಕೊಂಡಿರ್ತಾರೆ. ಆಮೇಲೆ ಬರ್ತಾರೆ, ಸರ್ ನೀವು ಹೇಳಿದ್ರಿ ಈಗಾಗುತ್ತಾ, ಒಂದು ವರ್ಷ ಆಗೋಯ್ತು, ಆಗುತ್ತೆ ನೋಡಿ ಆಗಿದೆ. ಇನ್ನು ಕೆಲವ್ರಿಗೆ ಆಗುತ್ತೆ ನೋಡಿರಿ, ಆರಾಮಾಗಿ ನೋಡಿ, ಫೋರ್ಸ್ ಮಾಡಿ. ಇವಾಗ ಕೆಲವು ದೋಷಗಳಿರುತ್ತೆ, ದೋಷ ಪರಿಹಾರ ಮಾಡ್ಕೊಂಡು ಮದುವೆಗೆ ಹುಡುಕಿ ಒಳ್ಳೆ ಹುಡುಗಿ ಸಿಗ್ಬೋದು, ಒಳ್ಳೆ ಹುಡುಗ ಸಿಗ್ಬೋದು. ಅಷ್ಟಮ ಕೆಟ್ಟಿದ್ರೆ ನೋಡಿ, ಯಾರ ಜಾತಕದಲ್ಲಿ ಇದು ಸುಮಾರು ಜನದಾಗ ಆಗಿರುತ್ತೆ, ಹತ್ರಲ್ಲಿ ಒಂದು ನಾಲ್ಕು ಜನಕ್ಕೆ ಈ ಥರ ಇದೆ. ಸಿ ಏನಂದರೆ ಯಾವ ಥರ ಅಂದರೆ, ಮದುವೆ ಆದಮೇಲೆ ಆರೋಗ್ಯ ಸಮಸ್ಯೆ ಆಯಿತು ಅಂತಾರೆ ನೋಡಿ. ಅದರಲ್ಲೂ ಹೆಣ್ಮಕ್ಳಿಗೆ ಜಾಸ್ತಿ, ಗಂಡು ಮಕ್ಳಿಗೆ ಸಿಗೋವಂಥದ್ದು ಮ ಬರೀ ಹೆಣ್ಮಕ್ಳಾದರೆ ಕಟ್ಕೊಂಡಿರೋ ಹೆಂಡ್ತಿಗೆ ಇನ್ವೆಸ್ಟ್ಮೆಂಟ್ ಬರೀ ಆರೋಗ್ಯಕ್ಕೆ ಹಾಕಿರ್ತಾರೆ ಹಾಸ್ಪಿಟ್ಲಿಗೆ. ಅದು ಇದಾಯಿತು, ಇದು ಮತ್ತೆ ಇಲ್ಲಿ ತೋರಿಸು, ಇನ್ನೊಂದು ತೋರಿಸಿದ್ರಿ, ಅದಾಯಿತು, ಮಗಳಾಗಲಿಲ್ಲ, ಇನ್ನೊಂದು ಏನೋ ಒಂದು ಬರೀ ಇದೇ ಥರ. ಆ ಥರದ್ರು ಅಷ್ಟಮ ಕೆಟ್ಟಿರುತ್ತೆ. ಅಷ್ಟಮ ಕೆಟ್ಟಾಗ ನೀವು ಮಾಡ್ಕೊಳ್ಳೋವಂಥ ಮದುವೆ ಮಾಡ್ಕೊಳ್ಳೋವಂಥ ಪಾರ್ಟ್ನರ್ದು ಆಫ್ಟರ್ ಮ್ಯಾರೇಜ್ ಅವರು ಹೇಳ್ತಾರೆ, ಮದುವೆ ಮುಂಚೆ ಚೆನ್ನಾಗಿದೆ, ನೀನು ಮದುವೆ ಆದಮೇಲೆ ಹಿಂಗಾಯಿತು ಅಂತ ಅವರು ಅಂತಾರೆ. ಇದು ನೋಡಿದ್ದೀನಿ ನಾನು. ಈ ಜಾತಕ ಯಾವುದೋ ಒಂದು ನಾನೇ ಮುಂಚೆ ಹೇಳ್ಬಿಡ್ತೀನಿ. ಹುಡುಗ ಗಂಡು ಮಕ್ಳಿಗೂ ಅಷ್ಟೇ, ಅವ್ರಿಗೂ ಆರೋಗ್ಯ ಕೆಟ್ಟಿರ್ತದೆ. ಇಲ್ಲ ಯಾರು ಅಷ್ಟಮ ಕೆಟ್ಟರೆ ಮಾಂಗಲ್ಯ ದೋಷ ಅಂತ ಹೇಳ್ತೀವಿ. ಸೊ ಹಣಕಾಸಲ್ಲಿ ತೊಂದರೆ ಆಗಿರುವಂಥದ್ದು, ಗ್ರೋತ್ ಆಗಲ್ಲ. ಸೊ ಹಾಗೇನು ಹೇಳ್ತಾರೆ, ಮದುವೆ ಆಗಿದ್ದು ಹುಡುಗನ ಮೇಲೆ ಹುಡುಗಿ ಮೇಲೆ ಗೂಬೆ ಕೂರಿಸೋದು ಇದಾಗ್ತಿರುತ್ತೆ. ಅದಕ್ಕೆ ಮುಂಚೆ ಜಾತಕ ತೋರಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತೀರಾ. ಈಗ ಅದೊಂದು ಗ್ರ್ಯಾಂಡ್ ಏಟ್ ತಿಳಿಸ್ಕೊಡ್ತೀನಿ, ಅದ್ರ ಬಗ್ಗೆ ಒಂದು ಕರೆ ತೊಗೋಣ. ನಮಸ್ತೆ.
ಹಲೋ,
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ
ಹೌದು ಸರ್, ನಾನು ಹೊಸಕೋಟೆ ತಾಲೂಕಿಂದ.
ಹೇಳಿ, ಯಾರ ಬಗ್ಗೆ ಕೇಳಬೇಕು ಗಿಡ ಬರ್ತೇಳಿ.
Sir nineteen seven
Date first date month year.
sir ಹದಿನೆಂಟನೇ ತಾರೀಕು
ಹದಿನೆಂಟು
ನಾಲ್ಕು.
ಹದಿನೆಂಟು ಹನ್ನೆರಡ
ಸರ್ ಹದಿನೆಂಟನೇ ತಾರೀಕು ನಾಲ್ಕನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೇಳು.
ಹಾಂ ಎಂಬತ್ತೇಳು.
ಎಪ್ಪತ್ತೇಳು ಎಪ್ಪತ್ತೇಳು sir, seventy seven.
Okay, seventy seven. Time ಹುಟ್ಟಿದ ಟೈಮಲ್ಲಿ ಟಿ ವಿಯಲ್ಲಿ ಮ್ಯೂಟ್ ಮಾಡಿ.
ಹಾಂ ಸರ್, ನಾವು ಹುಟ್ಟಿದ್ದು ಬೆಳಗ್ಗೆ ಐದು ಗಂಟೆಗೆ, ಅಮಾವಾಸ್ಯೆ ದಿನ.
ಓಕೆ, ಬೆಳಿಗ್ಗೆ ಐದು ಗಂಟೆ. ಯಾವ ವಾರ ಬರುತ್ತೆ?
T V ವಾಲ್ಯೂಮ್ನ ಮ್ಯೂಟ್ ಮಾಡಿ ಹಿಂದೆ, ಇಲ್ಲ ಕರೆ ಕಟ್ಟಾಗುತ್ತೆ. ನೀವು ಮಾತಾಡೋದು ವೇಸ್ಟ್ ಕಾಲ್ ಮಾಡಿರೋದು.
ಹಾಂ ಸರಿ ಸರ್, ಸರಿ ಸರ್, ಸರಿ ಸರ್. ಹಾಂ ಸರಿ ಸರ್.
ಮಾಡಿದ್ರಾ?
ಹಾಂ ಮಾಡಿದೆ ಸರ್.
ಹಾಂ, ಯಾವ ವಾರ ಹುಟ್ಟಿರೋದು?
ಶುಕ್ರವಾರ ಸರ್.
ಸೋಮವಾರ ತೋರಿಸ್ತಿದ್ದೀರಾ ಇಲ್ಲಿ?
ಸೋಮವಾರ ತೋರಿಸ್ತಾ ಇದೆಯಾ?
ಹಾಂ, ಹದಿನೆಂಟು ನಾಲ್ಕು ಎಪ್ಪತ್ತೇಳು.
ಹಾಂ ಸೋಮವಾರ ಸರ್.
ಯಾವ ರಾಶಿ ನಕ್ಷತ್ರ ನೋಡ್ತಿದ್ದೀರಾ?
ಮೇಷ.
ರೇವತಿ ನಕ್ಷತ್ರ, ಮೀನ ರಾಶಿ ಬರುತ್ತೆ. ಅಮಾವಾಸ್ಯೆ ಮಾತ್ರ ಪಕ್ಕ, ಅಮಾವಾಸ್ಯೆ ಬಂದಿದೆ. ವಾರ ತಪ್ಪು ತಿಳ್ಕೊಂಡಿದ್ದೀರಾ, ಅಮಾವಾಸ್ಯೆ ಪಕ್ಕ ಇದೆ.
ಹಾಂ ಪಕ್ಕಾ ಅಮಾವಾಸ್ಯೆ ಬಂದಿದೆ. ಹಾಂ ಹಾಂ
ಓಕೆ, ಸೊ ನಿಮ್ಮ ರಾಶಿ ನಕ್ಷತ್ರವನ್ನು ನೋಡೋದಾದರೆ ಕುಜ ದೋಷ ತೋರಿಸುತ್ತೆ. ಜೊತೆಗೆ ನಿಮ್ಮ ಜಾತಕದಲ್ಲಿ ನೋಡಿದ್ರೆ ಎರಡು ಸಾವಿರದ ಹದಿನೇಳರಲ್ಲಿ ಹದಿನೆಂಟರಲ್ಲಿ ಸ್ವಲ್ಪ ಆರೋಗ್ಯ ಮೆಂಟಲಿ ಅಪ್ಸೆಟ್ ಆಗಿರ್ತೀರಾ ಅಂತ ತೋರಿಸುತ್ತೆ ಮೂರು ವರ್ಷದಿಂದ.
ಹ್ಞೂ ಹಾಂ ಹಾಂ ಹೌದು ಸರ್.
ಹ್ಞೂ, ಮಾನಸಿಕವಾಗಿ ಆಯಿತಾ ಸ್ವಲ್ಪ ಫ್ಯಾಟ್ ಆಗೋದು,
ಹ್ಞೂ ಹ್ಞೂ
ಹೌದಾ?
ಹೌದು ಸರ್.
ಸೊ ಅಲ್ಲಿಂದ ಸ್ವಲ್ಪ ನೋಡ್ಕೊಳ್ಳಿ. ಅದು ಬಿಟ್ಟರೆ ಎಲ್ಲ ಚೆನ್ನಾಗಿದೆ.
ಹ್ಞೂ
ಗೌರ್ಮೆಂಟ್ ಜಾಬಲ್ಲಿದ್ದರೆ ಹೆಂಗೆ?
ಸರ್, ನಾನು ಹಿಂದೂಜಾ ಲೇಲ್ಯಾಂಡ್ ಫೈನಾನ್ಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್, ರಿಕವರಿ ಕಲೆಕ್ಷನ್.
ಹಾಂ ಹಾಂ, ಗೌರ್ಮೆಂಟ್ ಅದು ಏನು?
ಸರ್ ಗೌರ್ಮೆಂಟೇ ಹತ್ರನೇ ಅದು.
ಹ್ಞೂ, ಅದೇ ಗೌರ್ಮೆಂಟ್ ಜಾಬ್ ತೋರಿಸುತ್ತೆ, ಅದಕ್ಕೆ ಕೇಳಿದೆ.
ಹೌದು ಸರ್.
ಗೌರ್ಮೆಂಟ್ ಜಾಬ್ ಇದೆ, ಚೆನ್ನಾಗಿದೆ. ಸ್ವಲ್ಪ ನೀವು ಸ್ಟ್ರೈಟಾಗಿ ಮಾತಾಡ್ಬಿಡ್ತೀರ, ಕೋಪ ಬೇಗ ಬಂದ್ಬಿಡುತ್ತೆ ನಿಮಗೆ.
ಹ್ಞೂ
ಹ್ಞೂ, ಅದಕ್ಕೆ ಕಲೆಕ್ಷನ್ ಕರೆಕ್ಟಾಗಿದೆ ಡಿಪಾರ್ಟ್ಮೆಂಟ್ ನಿಮಗೆ.
ಹೌದು ಸರ್. ಹೌದು ಸರ್.
ಕಲೆಕ್ಷನ್ ಡಿಪಾರ್ಟ್ಮೆಂಟ್ ಬೇಕಲ್ಲ, ಬೇಗ ಕೋಪ ಮಾಡ್ಕೊಂಡು ಮಾಡಿ ಸಿಸ್ಕೊಳ್ಳೋಕ್ಕೆ.
ಹೌದು ಹೌದು ಸರ್.
ಹ್ಞೂ, ಓಕೆ, ಚೆನ್ನಾಗಿದೆ. ಏನು ಮಾಡಿ ಅಂದರೆ ಒಂದು ಚಂದ್ರಕಾಂತ ಮಣಿ ಅಂತ ಬರುತ್ತೆ, ಒಂದು ಸ್ಟೋನ್ ಹಾಕ್ಕೊಳ್ಳಿ.
ಹಾಂ ಚಂದ್ರಕಾಂತ ಮಣಿ.
ಓಕೆ, ಹಾಂ, ಅದು ಪೆಂಡೆಂಟ್ ಮಾಡಿ ಹಾಕ್ಕೊಳ್ಳಿ, ನೇರ ಭೇಟಿ ಮಾಡಿ ಸಿಗುತ್ತೆ. ಓಕೆ, ಸೊ ಹೇಳಿದ್ವಿ ಏನೋ ಜೆಮ್ ಸ್ಟೋನ್ಸ್ ಇರ್ಬೋದು, ಪರಿಹಾರಗಳಿರ್ಬೋದು, ಅದರಲ್ಲೂ ಮದುವೆ ವಿಚಾರ, ಮ್ಯಾರೇಜನ್ನು ಹೇಳ್ತೀನಿ ನಾನು. ಆಲ್ಮೋಸ್ಟ್ ಮ್ಯಾರೇಜಲ್ಲಿ ಈ ಮಕ್ಕಳಾಗಿಲ್ಲ ಸರ್, ಮದುವೆ ಆಗಿ ಒಂದು ಐದು ವರ್ಷ ಆಯಿತು, ಆರು ವರ್ಷ ಆಯಿತು, ಎಂಟು ವರ್ಷ ಆಯಿತು ಸರ್, ಡಾಕ್ಟ್ರ್ ಹತ್ರ ಹೋದ್ವಿ, ಏನೂ ತೊಂದರೆ ಇಲ್ಲ ಅಂತಾರೆ, ಎಲ್ಲ ಕಡೆ ಸ್ಕ್ಯಾನ್ ಮಾಡಿಸಿದ್ವಿ, ಏನೂ ಪ್ರಾಬ್ಲಮ್ ಇಲ್ಲ ಸರ್, ಮಕ್ಕಳಾಗ್ತಿಲ್ಲ. ಓಕೆ, ಅದು ಜಾತಕದಲ್ಲಿರುತ್ತೆ, ಇಲ್ಲಿ ಸ್ಕ್ಯಾನ್ ಮಾಡಿಸ್ಕೋಬೇಕು. ಓಕೆ, ಜೊತೆಗೆ ಆರೋಗ್ಯ ಸಮಸ್ಯೆಗಳು ನಾನು ಮುಂಚಿತವಾಗಿ ಹೇಳ್ತೀನಿ, ಇಂಥ ಆರೋಗ್ಯ ಸಮಸ್ಯೆನೇ ಬರ್ತದೆ ನೋಡಿ, ಮೆಡಿಕಲ್ ಅಸ್ಟ್ರಾಲಜಿ ಮಾಡಿರೋದ್ರಿಂದ ಇಂಥದ್ದೇ ಬರೋಕ್ಕೂ ಮುನ್ನ ಹೇಳ್ಬೋದು, ಈ ಟೈಮಲ್ಲಿ ಈ ಇದೇ ಆಗುತ್ತೆ. ಮುನ್ನ ಯಾರೋ ಕಾಲ್ ಮಾಡಿದ್ರು, ಸರ್ ಹಿಂಗೆ ಆಗ್ಬಿಡ್ತು, ಸ್ವಲ್ಪ ಏನೋ ಕ್ಯಾನ್ಸರ್ ಥರ ಇದಾಗ್ಬಿಟ್ಟಿದೆ ಸರ್, ನೆಕ್ಸ್ಟ್ ಲೆವೆಲ್ಲು ತುಂಬ ಗೊಳೋ ಅಂತ ಹೇಳ್ತಿದ್ದೆ. ನಾನು ರೀ ತಲೆ ಕೆಡ್ಸ್ಕೊಂಬಿಡಿ ಕಣ್ರಿ, ಅದು ಚಾನ್ಸೇ ಇಲ್ಲ, ಆಗಲ್ಲ, ಏನೂ ತಲೆ ಕೆಡ್ಸ್ಕೊಬೇಡಿ, ಮೆಡಿಕಲ್ ಇರಲಿ, ಅವ್ರು ತೋರಿಸುತ್ತೆ ಆ ಟೈಮ್ಗೆ, ಆ ಸ್ಕ್ಯಾನ್ ತೋರಿಸುತ್ತೆ, ಒಂದು ಸಿಕ್ಸ್ ಮಂತ್ ವೆಯ್ಟ್ ಮಾಡಿ ಅನುಭವಿಸಿ, ಯಾವ ಆಪ್ರೇಷನ್ ಮಾಡಿಸ್ಬೇಡಿ. ಹಂಡ್ರೆಡ್ ಪರ್ಸೆಂಟ್ ಅವರು ಹೌದು ಸರ್ ಕರೆಕ್ಟ್ ನೀವು ಹೇಳಿದ್ದು ಇವಾಗ ಹೇಳ್ತಾರೆ. ಅವೆಲ್ಲ ಇದೆ, ಸುಮ್ಮ ಸುಮ್ಮ ಆಪ್ರೇಷನ್ ಮಾಡಿಸ್ಬೇಡಿ, ಎಲ್ಲ ನೇರ ಭೇಟಿ ಮಾಡಿ ಅವೆಲ್ಲ ತಿಳಿಸ್ಕೊಡ್ತೀನಿ. ಒಂದು ಕರೆ ತಗೋಣ. ನಮಸ್ತೆ,
ಸರ್ ನಮಸ್ತೆ, ಸುರೇಶ್ ಅಂತ ಸರ್ ನನ್ನ ಹೆಸರು,
ಎಲ್ಲಿಂದ ಕರೆ ಮಾಡ್ತಿದ್ದೀರಾ
ಮೈಸೂರಿಂದ.
ಹೇಳಿ, ಯಾರ ಬಗ್ಗೆ ಕೇಳಬೇಡ ಬರ್ತೀಳಿ.
ಸರ್ ನನ್ನ ಹೆಸರು ಸುರೇಶ್ ಅಂತ. ನನ್ನ date of birth fourteen four nineteen seventy four.
ನಿಮ್ಮ ವಾಯ್ಸ್ ಕೇಳಿಸ್ತಿಲ್ಲ.
Sir fourteen four nineteen seventy four.
Fourteen four nineteen seventy four. Time
Evening five thirty to six o'clock.
ಜ್ವರ ಮಾತಾಡ್ತೀರಾ?
Sir, evening five thirty to six o'clock.
Five thirty to six o'clock P M. ಯಾವ ವಾರ?
ವಾರ ಗೊತ್ತಿಲ್ಲ, ಸಂಡೇ ಅನ್ಸ್ಬೋದು.
ಭಾನುವಾರ ಬರುತ್ತೆ. ಉತ್ತರಾಷಾಢ ನಕ್ಷತ್ರ, ಧನುಸು ರಾಶಿ ಬರುತ್ತೆ. ನಿಮ್ಮ ಹೆಸರು?
ಹಾಂ ಸರ್.
ಹಾಂ,
ಸುರೇಶ್ ಅಂತ.
ಸುರೇಶ್ ಅಂತ. ಕುಂಭರಾಶಿ, ಮಕರ ರಾಶಿ ನೋಡ್ತಿರ್ತೀರ. ಓಕೆ, ಸೊ ನಿಮ್ಮ ಜಾತಕ ನೋಡೋದಾದರೆ ನೀವೇನು ಕೊಟ್ಟಿದ್ರ ನೋಡೋ ಸ್ವಲ್ಪ ರಾಹು ಟೂ ತೌಸಂಡ್ ತರ್ಟೀನಿಂದ ಪರವಾಗಿಲ್ಲ ನೀವು ಇದ್ದಿದ್ರಲ್ಲಿ.
ಹಾಂ ಸರ್.
ತರ್ಟೀನ್ ಅದಕ್ಕೂ ಮುಂಚೆ ಸ್ವಲ್ಪ ಒಂದು ಒಂಬತ್ತು ವರ್ಷ ಕಷ್ಟಪಟ್ಟಿರ್ತೀರ,
ಹ್ಞೂ ಸರ್.
ಹೌದಾ?
ಹಾಂ ಸರ್.
ಯಾವಾಗಂದ್ರೆ ಎರಡು ಸಾವಿರದ ಆರು, ಏಳು, ಎಂಟು, ಒಂಬತ್ತು, ಹತ್ತು
ಹಾಂ ಸರ್.
ಫುಲ್ ಪ್ರಾಬ್ಲಮ್, ಎಲ್ಲ ಫೈನಾನ್ಸ್ ಲಾಸು, ಎಲ್ಲ ಲಾಕು ಮಾಡಿದ್ದೆಲ್ಲನೂ ಝೀರೋ,
ಹಾಂ ಸರ್. ಹಾಂ ಸರ್.
ಹೌದಾ ಇಲ್ವಾ?
ಹೌದು ಸರ್, ಹೌದು.
ಸೊ ಹಂಗಾಗಿ ರಾಹು ದಶೆ ಮುಗೀತು, ಗುರು ನಡೀತಾ ಇದೆ. ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತೀಚೆಗೆ ಸ್ವಲ್ಪ ಇ ಎನ್ ಟಿ ಪ್ರಾಬ್ಲಮ್, ಕಿವಿ ಮೂಗು ಗಂಟಲು,
ಹಾಂ, ಗಂಟ್ಲು ಪ್ರಾಬ್ಲಮ್ ಇದೆ.
ಹೌದಾ?
ಹೌದು.
ಬಲಗಡೆಗಾದಂಗೆ.
ಹೌದು.
ಹ್ಞೂ ಸ್ವಲ್ಪ ನಿಮಗೆ ಈ ಫ್ಯಾಟ್ ಆಗೋದು, ಈ ಏನು ಹೇಳ್ತಾರೆ ಗೊತ್ತಾ, ಅನ್ನೋ ಸ್ವಲ್ಪ ಲಿವರ್ ಫ್ಯಾಟ್ ಆಗೋದು, ಸ್ವಲ್ಪ ಹೊಟ್ಟೆ ದಪ್ಪ ಆಗೋದು.
ಹ್ಞೂ ಹ್ಞೂ ಹೌದು ಸರ್.
ಟೆಸ್ಟ್ ಮಾಡಿಸಿದ್ರಾ?
ಹೌದು ಸರ್, ಮಾಡ್ತೀನಿ.
ಬಂತಾ? ಫ್ಯಾಟ್ ಐಟಮ್ ಎಲ್ಲ ತಿನ್ನಬೇಡಿ, ಕೊಲೆಸ್ಟ್ರಾಲ್ ಆಗ್ತಿದೆ ತಿನ್ನಬೇಡಿ, ಸ್ವಲ್ಪ ಎಲ್ಲ ಅವಾಯ್ಡ್ ಮಾಡಿ, ಸ್ಮೋಕ್ ಡ್ರಿಂಕು ಅಂತ ಹೇಳಿರ್ತಾರೆ.
ಹಾಂ, ಹೌದು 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 ಹೌದು. ಕೊಲೆಸ್ಟ್ರಾಲ್. ಹೌದು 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 ಸರ್, ಹೌದು
ಹ್ಞೂ ಸೊ ನೋಡ್ಕೊಳ್ಳಿ. ಸ್ವಲ್ಪ ನೀವು ಮೆಡಿಟೇಷನ್ ಆಗಲಿ, ಸ್ವಲ್ಪ ವ್ಯಾಯಾಮ ಮಾಡಬೇಕಂದ್ರೆ ಜಿಮ್ ಗಿಮ್ ಸೇರ್ಕೊಳ್ಳಿ.
ಸರ್.
ಜೊತೆಗೆ ಒಂದು ವೈಟ್ ಸಫೈರ್ ಅಂತ ಬರುತ್ತೆ, ಬಲಗೈ ತೋರ್ಬೆಳಗ್ಗೆ ಹಾಕ್ಕೊಳ್ಳಿ.
ಹಾಂ ಸರ್.
ಹ್ಞೂ ಈ ಟೈಮಲ್ಲಿ ಸ್ವಲ್ಪ ಅದೆಲ್ಲ ಕಮ್ಮಿ ಆಗುತ್ತೆ ಆರೋಗ್ಯ ಸಮಸ್ಯೆ.
ಹೌದು ಸರ್, ಹೌದು ಸರ್.
ವೈಟ್ ಸಫೈರ್ ನೇರ ಭೇಟಿ ಮಾಡಿ, ಸಿಗುತ್ತೆ ನಮ್ಮ ಹತ್ರನೇ.
ವೈಟ್ ಸಾಫೈರು.
ಓಕೆ,
ಓಕೆ.
ಸೊ ನೋಡಿ ಮೆಡಿಕಲ್ ಅಷ್ಟು ಇದನ್ನು ಹೇಳಿದ್ವಿ, ಹೆಂಗಿದೆ, ಈ ಥರ ಕರೆಕ್ಟಾಗಿದೆಯಾ, ಹಿಂಗೆ ಆಗಿ, ಏ ಇಲ್ಲ ಸರ್ ಆ ಥರ ಏನು ಹೇಳಿಲ್ಲ ಅಂತ ಇಲ್ಲ ಅಂದಿದ್ರೆ ಅದಕ್ಕೆ ಕೇಳೋದು ಹೌದಾ ಇಲ್ವಾ, ನಿಜಾನ ಸುಳ್ಳು ಅಂತ ಕೇಳೋ ಉದ್ದೇಶನೇ ಇದು. ಯಾಕೆಂದರೆ ಅವ್ರು ಇದ್ದರೆ ಇಲ್ಲ ಅಂತ ಹೇಳ್ಬೇಕು, ಇದ್ದರೆ ಇದೆ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಅವ್ರು ಆರೋಗ್ಯ ಸಮಸ್ಯೆ ಇಲ್ಲ ಸರ್ ಆ ಥರ ಏನಾಗಿಲ್ಲ, ಆ ಥರ ಏನಿಲ್ಲ, ಆಗಿದ್ದೇ ಇದ್ದರೂ ಯಾರು ಒಪ್ಕೋತಾರೆ? ಅದನ್ನೇ ನಾನು ಚಾಲೆಂಜ್ ಮಾಡ್ತೀನಿ, ಇಂಥದ್ದೇ ತೊಂದರೆ ಆಗಿದೆ, ಮುಂದೆ ಹಿಂಗಾಗುತ್ತೆ. ಕೆಲವು ಹೆದರ್ಕೊಬಾರ್ದು, ಮುಂದೆ ಹಿಂಗಾಗುತ್ತೆ, ಎಚ್ಚರಿಕೆ, ಅದು ಎಚ್ಚರಿಕೆ ಕೊಡ್ಬೋದು ಅವ್ರಿಗೆ. ಓಕೆ, ಎಚ್ಚರಿಕೆ ಏನಪ್ಪ ಹೇಳ್ತಿರ್ತೀನಿ ಪ್ರತಿ ಸಲನೂ. ಜ್ಯೋತಿಷ್ಯ ಅನ್ನೋದು ಹೆಂಗೆ ಅಂದರೆ ಕತ್ತಲೆಯಲ್ಲಿ ಟಾರ್ಚ್ ಕೊಟ್ಟಂಗೆ ನಿಮಗೆ. ಕತ್ತಲೆ ನೀವೇನು ಗೊತ್ತಿಲ್ಲ, ಮುಂದೆ ಕಲ್ಲಿದೆಯೋ ಮಳ್ಳಿ ಮಣ್ಣಿದೆಯೋ ಇಲ್ಲ ನಿಮ್ಮ ಹಳ್ಳ ಇದೆಯೋ ಈ ಕಡೆ ಮೆಟ್ಲಿದೆಯೋ ನೋಡ್ಕೋಬೋದು, ಎಲ್ಲಪ್ಪ ಹೋಗ್ಬೋದು, ಎಲ್ಲಿ ಸೇಫಾಗಿರ್ತೀನಿ ಅಂತ. ಅಷ್ಟೇ ಜ್ಯೋತಿಷ್ಯ. ಅದು ತಿಳಿದಿರೋರ ಹತ್ರ ನೀವು ಹೋಗ್ಬೇಕಷ್ಟೇ. ಹ್ಞೂ ಓಕೆ, ಒಂದು ಕರೆ ತೊಗೊಳ್ಳೋಣ. ನಮಸ್ತೆ.
ಹಲೋ ಗುರೂಜಿ, ನಮಸ್ಕಾರ ಗುರೂಜಿ.
ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ
ನಾವು ಕೂರ್ಗಳ್ಳಿಯಿಂದ ಗುರೂಜಿ.
ಹೇಳಿ? ಯಾರ ಬಗ್ಗೆ ಕೇಳಬೇಕು ಬರ್ತೇಳಿ.
ಇಲ್ಲ, ನನ್ನ ಬಗ್ಗೆನೇ.
ಹ್ಞೂ
ಐದು ಐದು ಎಂಬತ್ತೊಂದು.
ಐದು ಐದು ಎಂಬತ್ತೊಂದು. ಟೈಮು
ಟೈಮು ಬೆಳಗ್ಗೆ ಆರು ಗಂಟೆ, ಬುಧವಾರ.
ಬೆಳಿಗ್ಗೆ ಆರು ಗಂಟೆ, ಬುಧವಾರ. ನಿಮ್ಮ ಹೆಸರು?
ಲಕ್ಷ್ಮಿ.
ಅಮ್ಮ ಮಂಗಳವಾರ ಬದೈತಲ್ಲಮ್ಮ.
ನಮ್ಮ ತಾಯಿ ಅದನ್ನೇ ಹೇಳಿದ್ದು.
ಐದು ಐದು ಎಂಬತ್ತೊಂದು.
ಹಾಂ.
ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಬರುತ್ತೆ.
ಹಾಂ.
ಅದು ಬಿಡಿ, ಮೊನ್ನೆದ ಹೇಳ್ತಾ ಇದೆ ಲಕ್ಷ್ಮೀ, ಸರಸ್ವತಿ, ಗಾಯತ್ರಿ, ಎಲ್ಲಮ್ಮ ಈ ಈ ಹೆಸರು ಇಟ್ಕೊಂಡಿವ್ರು ಯಾರೂ ಮ್ಯಾರೇಜಲ್ಲಿ ನೆಮ್ಮದಿಯಾಗಿರಲ್ಲ. ಜೊತೆಗೆ ನಿಮ್ಮದು ಕುಜದೋಷ ಏನು ಕೊಟ್ಟಿದ್ರೆ ಕುಜದೋಷ ತೋರಿಸುತ್ತೆ, ಮ್ಯಾರೇಜಲ್ಲಿ not satisfied ಅಂತ ತೋರಿಸುತ್ತೆ.
ಹಾಂ.
ನೀವು ಹೇಳಬೇಕೀಗ ಹೌದಾ ಇಲ್ವಾ ಅಂತ.
ಹೌದು ಸರ್.
ಹ್ಞೂ ಹೆಸ್ರೂ ದೋಷ, ನೀವು ಕೊಟ್ಟಿರೋ ಡೇಟ್ ಆಫ್ ಬರ್ತಲ್ಲೂ ದೋಷ.
ಹೌದು ಗುರೂಜಿ. ಹಾಂ.
ಹ್ಞೂ ಜೊತೆಗೆ ಆರನೇ ಮನೆ ಗುರು. ಗುರು ಏನು ಮಾಡಿದೆ ಎರಡು ಸಾವಿರದ ಹದಿನೆಂಟು ಎಕ್ಸಾಕ್ಟ್ ಎರಡು ವರ್ಷದಿಂದ ತುಂಬ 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 ಬೇಜಾರಾಗ್ಬಿಟ್ಟಿದ್ರೆ.
ಹಾಂ.
ಹಣಕಾಸು, ಆರೋಗ್ಯ, ಜಗಳ ಮೂರುವೆ.
ಹೌದು. ಹೌದು ಹೌದು.
ಹೌದಾ ಇಲ್ವಾ?
ಹೌದು ಹೌದು ಗುರೂಜಿ.
ಎಷ್ಟು ಪರ್ಸೆಂಟು?
Hundred percent.
ಹ್ಞೂ ಸೊ ನೋಡ್ಕೊಳ್ಳಿ ಸ್ವಲ್ಪ. ಆದರೆ ನೇರ ಭೇಟಿ ಮಾಡಿಮ್ಮ, ಕೆಲವೊಂದು ಪರಿಹಾರಗಳಿದೆ ಕೊಡೋಣ. ಈಗ ನಿಮ್ಮ ಪ್ರಾಬ್ಲಮ್ ಹೇಳಿದ್ವಿ, ಅದಕ್ಕೆ ಪರಿಹಾರನೇ ಇರುತ್ತೆ.
ಸರಿ ಗುರೂಜಿ.
ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೇರ ಭೇಟಿ ಮಾಡ್ಬೋದು. ಓಕೆ, ಅದಕ್ಕೆ ನೋಡಿ ಪಾಸ್ಟು ಯಾರೇ ಬಂದರೂ ಅಷ್ಟೇ ಪಾಸ್ಟ್ ಹೇಳಬೇಕು. ನಿಮ್ಮ ಲೈಫಲ್ಲಿ ನಡೀತಿದೆಯಾ, ನಡೆದಿದೆಯಾ? ಓಕೆ, ಇಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೆಲವ್ರು ಹೇಳಿರ್ತಾರೆ, ಇದ್ದರೂ ಇಲ್ಲ ಅಂದಿರ್ತಾರೆ. ಕೆಲವ್ರು ನಾನು ನೋಡಿದ್ದೀನಿ, ಲಾಸ್ಟಲ್ಲಿ ಬರ್ತಾರೆ, ಸರ್ ಅಲ್ಲಿ ಲೈವಲ್ಲಿ ಹಿಂಗೆ ನೀವು ಹೇಳಿದ್ರೆ ಹಿಂಗಂದ್ರಿ ಇಲ್ವೇನ್ರಿ ಅಂದರೆ, ಅಲ್ಲ ಸರ್ ಲೈವ್ ಮನೇಲಿ ಹೇಳೋಕ್ಕಾಗಲಿಲ್ಲ ಅದಕ್ಕೆ ಬಂದು, ಈ ಥರದವ್ರು ಇದ್ದಾರೆ. ಓಕೆ, ಸೊ ಇವತ್ತು ಇರೋದು ಒಪ್ಕೊಳ್ಳಿ. ಓಕೆ, ಪರಿಹಾರ ಇರುತ್ತೆ. ಒಂದು ಬೀಗ ರೆಡಿ ಇದೆಯಪ್ಪ ಅಂದರೆ ಬೀಗದಕ್ಕೆ ರೆಡಿ ಆಗಿರಲೇಬೇಕು. ಬೀಗಕ್ಕೆ ಇಲ್ಲದೆ ಬೀಗ ತೊಗೊಳಕ್ಕಾಗಲ್ಲ ನೀವು. ಓಕೆ, ಇಲ್ಲಾಂದರೆ ವೆಲ್ಡಿಂಗ್ ಮಾಡಬೇಕು ಇಂಟೆನ್ಷನಲ್ಲಿ ಅಷ್ಟೇ ಹೊರತು ಪ್ರಾಬ್ಲಮ್ ಅನ್ನೋದು ಇದ್ಮೇಲೆ ಅದಕ್ಕೆ ಪರಿಹಾರ ಇರುತ್ತೆ. ಪರಿಹಾರ ಅನ್ನೋದು ಎಲ್ಲರ ಕೈಲಿ ಹೇಳೋಕ್ಕಾಗಲ್ಲ, ತಿಳ್ಕೊಬೇಕು. ನೀನು ಪರಿಹಾರಗಳನ್ನ ಇಲ್ಲಿ ಫ್ರೀಯಾಗಿ ಕೊಟ್ಬಿಟ್ರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ, ಅದಕ್ಕೆ ಬೆಲೆನೇ ಇರಲ್ಲ. ಓಕೆ, ಅದೊಂದು ನಿನ್ನ ಇಂಟ್ರೆಸ್ಟ್ ಇದೆಯಪ್ಪ, ನಾನು ಹೇಳಿದ್ದು ಕರೆಕ್ಟ್ ಅನಿಸಿದ್ರೆ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಇಲ್ಲ ತಿಳ್ಕೊಬೇಕು ಫ್ಯೂಚರು, ಇಲ್ಲ ಏನಾದ್ರು ಪರಿಹಾರ ತೊಗೊಳ್ಳೋಣ, ಇಲ್ಲ ಇನ್ನು ಮುಂದಕ್ಕೆ ಚೆನ್ನಾಗಿರ್ತೀನಿ, ಮುಂದೆ ಹೆಂಗಿರುತ್ತೆ, ಇಲ್ಲಿ ಮುಂದೆ ಏನಾದ್ರು ಪ್ರಾಬ್ಲಮ್ ಇದೆಯಾ, ಲಕ್ ಇದೆಯಾ ತಿಳ್ಕೊಳ್ಳೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನೇರ ಭೇಟಿ ಮಾಡ್ಬೋದು. Mysuru Ramakrishna Nagar I block near Andolan circle ಹತ್ರ ನಮ್ಮ ಆಫೀಸ್ ಇರುತ್ತೆ. ನೇರ ಭೇಟಿ ಮಾಡೋದು, ಕರೆ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ಮಿನಿಮಮ್ ಅರ್ಧ ಗಂಟೆ ಬೇಕು, ಐದು ನಿಮಿಷ ಹತ್ತು ನಿಮಿಷಕ್ಕೆ ಯಾರನ್ನೂ ಕಳಿಸಲ್ಲ. ಇವ್ರು ಹೇಳ್ತಾರೆ, ಸಾರ್ ಬೆಂಗ್ಳೂರಿಗೆ ಹೋಗಿದ್ವಿ, ಹದಿನೈದು ಸಾವಿರ ತೊಗೊಂಡ್ರು ಅಪಾಯಿಂಟ್ಮೆಂಟ್ ಸಾರ್, ಹತ್ತು ನಿಮಿಷ ಐದು ನಿಮಿಷನೂ ಮಾತಾಡಲಿಲ್ಲ. ಅರ್ಧ ಗಂಟೆ ಬೇಕು ನಿಮಗೆ ಒಂದು ಜಾತಕ ಕೇಳೋಕ್ಕೆ ಅರ್ಧ ಗಂಟೆ. ಕೆಲವರು ಕೌನ್ಸಿಲಿಂಗ್ ಅಂದಾಗ ಒನ್ ಅವರು ಕೂಡ ಆಗುತ್ತೆ, ಟೈಮ್ ಹೋಗೋದು ಗೊತ್ತಾಗಲ್ಲ. ಅದಕ್ಕಾಗಿ ಮುಂಚಿತವಾಗಿ ನೀವು ಅಪಾಯಿಂಟ್ಮೆಂಟ್ ತೊಗೋಬೇಕಾಗುತ್ತೆ. ಒಂದು ಕರೆ ತೊಗೊಳ್ಳೋಣ. ನಮಸ್ತೆ,
ನಮಸ್ತೆ ಸರ್.
ಎಲ್ಲಿಂದ ಕರೆ ಮಾಡ್ತಿದ್ರಾ
ನಾವು ಮೈಸೂರಿಂದ ಮೇಡಮ್.
ಹೇಳಿ, ಯಾರ ಬಗ್ಗೆ ಕೇಳಬೇಕು? ಡೇಟ್ ಆಫ್ ಬರ್ತ್ ಹೇಳಿ.
ನನ್ನ ಬಗ್ಗೆನೇ ಸರ್.
ಹಾಂ, ಡೇಟ್ ಆಫ್ ಬರ್ತ್
ಎರಡು ಎರಡು
ಎರಡು ಎರಡು
ತೊಂಬತ್ನಾಲ್ಕು.
ತೊಂಬತ್ನಾಲ್ಕು. ಟೈಮು
ಟೈಮು ಈವ್ನಿಂಗ್ ಒಂದು four four thirty to five.
ಯಾವ ವಾರ?
ಬುಧವಾರ.
ಸೊ ಬುಧವಾರ ಬಂತು. ನಿಮ್ಮ ಹೆಸರು?
ಅರುಣ್.
ಸ್ವಾತಿ ನಕ್ಷತ್ರ, ತುಲಾರಾಶಿ ಬರುತ್ತೆ.
ಸೊ ನಿಮ್ಮ ಜಾತಕ ಅಷ್ಟಮ ಕುಜ, ಸ್ವಲ್ಪ ನೋಡ್ಕೊಳ್ಳಿ. ಮದುವೆ ವಿಷಯದಲ್ಲಿ ಕೇರ್ ತಗೊಳ್ಳಿ. ಅಷ್ಟಮ ದೋಷ ಈಗ ತಾನೇ ಹೇಳಿದೆ. ಎಂಟನೇ ಮನೆಯಲ್ಲಿ ಶುಕ್ರ ರವಿ ಕುಜ ಬಂದುಬಿಟ್ರೆ ನಿಮ್ಮ ಮದುವೆ ಆಗುವಂಥ ಹುಡುಗಿ ಆರೋಗ್ಯ ಸಮಸ್ಯೆಗಳು ಕಾಡುವಂಥದ್ದಿರುತ್ತೆ.
ಹಾಂ ಸರ್. ಹ್ಞೂ. ಹಾಂ, Okay sir.
ಓಕೆ, ನೋಡ್ಕೊಳ್ಳಿ. ಮದುವೆ ಆಗಿದೆಯಾ?
ಇನ್ನೂ ಇಲ್ಲ ಸರ್.
ಸೊ ಈಗ ಟೈಮಲ್ಲಿ ನೋಡ್ಕೋಬೇಕು, ಯಾವ ದಿನಾಂಕದಲ್ಲಿ ಹುಟ್ಟಿರೋನ ಮದುವೆ ಮಾಡ್ಕೋಬೇಕು. ಮದುವೆ ಮಾಡ್ಕೊಳ್ಳೋಕ್ಕೂ ಮುನ್ನ ಕೆಲವೊಂದು ದೋಷಗಳನ್ನ ಪರಿಹಾರ ಮಾಡ್ಕೊಂಡು ಹುಡುಕಿ, ಇಲ್ಲ ಅಂದರೆ ಸಿಗೋಂಥ ಈ ಥರದೇ ಸಿಗುತ್ತೆ, ನಿಮ್ಗೆ ಗೊತ್ತಾಗಲ್ಲ. ಮದುವೆ ಆದಮೇಲೆ ಹಳ್ಳಕ್ಕೆ ಬಿದ್ದು ಅಂತ ಆಮೇಲೆ ಯೋಚನೆ ಮಾಡಬೇಕಾಗತ್ತೆ. ಅದನ್ನು ನೋಡ್ಕೊಳ್ಳಿ.
ಹಾಂ, ಓಕೆ.
ಅದು ಬಿಟ್ಟರೆ ಜಾತಕ ಚೆನ್ನಾಗಿದೆ.
ಹಾಂ ಸರ್.
ಎರಡು ಸಾವಿರದ ಹದಿನೇಳು ಹದಿನಾರು ಹದಿನೇಳು ವರ್ಸ್ಟು ಡಿಪ್ರೆಷನ್ ಇಯರು,
ಹಾಂ, ಹೌದು ಸರ್, ಹೌದು ಸರ್.
ಹೌದಾ? ಹದಿನಾರು ಹದಿನೇಳು ಏನಾಗುತ್ತೆ, ಏನು ತೋರಿಸುತ್ತೆ ಅಂದರೆ ಲವ್ ಮಾಡಿ ಪ್ರಾಬ್ಲಮ್ ಆಗಿರುತ್ತೆ ಅಂತ ತೋರಿಸುತ್ತೆ.
ಹ್ಞೂ. ಇಲ್ಲ ಸರ್, ಅದು ನನ್ನ ತಂದೆ ಎಕ್ಸ್ಪೈರ್ ಆಗಿದ್ದು.
ಇಲ್ಲ ಹುಡುಗಿ ವಿಚಾರದಲ್ಲಿ ಏನಾರು ಒಂದು ಲೇಡೀಸ್
ಹಾಂ, ಇಲ್ಲ, ನಮ್ಮ ತಂದೆ ಎಕ್ಸ್ಪೈರ್ ಆಗಿದ್ದು ಇಯರು ಸೆವೆಂಟೀನ್.
ಹ್ಞೂ ನಿಮ್ಮ ತೊಂದರೆಗಳು ಆಗಿರುತ್ತೆ, ಪ್ರಾಬ್ಲಮ್ಸ್ಗಳು. ಹ್ಞೂ
ಹಾಂ, ಅದೇ ನಿಜ ಸರ್.
ಓಕೆ, ಆಯಿತು. ಇನ್ನು ಮುಂದಕ್ಕೆ ಚೆನ್ನಾಗಿದೆ, ನೋಡ್ಕೊಳ್ಳಿ.
ಓಕೆ ಸರ್. ಸರ್, ಇದು ವರ್ಕ್ ಬಗ್ಗೆ?
ಓಕೆ, ವರ್ಕ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಈ ವರ್ಷ ಒಂದೂವರೆ ವರ್ಷದಿಂದ ಚೆನ್ನಾಗಿಲ್ಲ, ನಾ ನೆಕ್ಸ್ಟ್ ಮಾರ್ಚಿಂದ ಚೆನ್ನಾಗಿದೆ. Okay
Okay sir, thank you sir.
okay so ಹೇಳ್ತಾ ಇದ್ವಿ, ಏನು ಮದುವೆ ವಿಚಾರ ಇರ್ಬೋದು, ಏನೇ ಕನ್ಕ್ಲೂಷನ್ ಇದೆಯಾ, ಕನ್ಫ್ಯೂಷನ್ ಇದೆಯಾ, ಬೇಕಾ ನೇರ ಭೇಟಿ ಮಾಡಿ. ಹಾಗೆ ಈ ದಿನಾಂಕದವ್ರ ಬಗ್ಗೆ ಹೇಳ್ತಾ ಇದ್ದೆ. ಈ ದಿನಾಂಕದವ್ರಿಗೆ ಮ್ಯಾರೇಜ್ ಅಂತ ಬಂದಾಗ ಯಾವ ದಿನಾಂಕದವ್ರನ್ನ ಮದುವೆ ಆದರೆ the best, ಯಾವ ದಿನಾಂಕದವ್ರನ್ನ ಮದುವೆ ಆಗಬಾರ್ದು ಅಂತ ತಿಳಿಸ್ಕೊಟ್ಬಿಡ್ತೀನಿ. ಈ ಸೆವೆನ್ ಸಿಕ್ಸ್ಟೀನ್ ಟ್ವೆಂಟಿ ಫೈವ್ ಈ ದಿನಾಂಕದವ್ರಿಗೆ ಆಗಲ್ಲ, ಯಾರು ಆಗಲ್ಲ, ಈ ದಿನಾಂಕದವ್ರು ಬೇಡ ಅಂದ್ಬಿಟ್ರೆ ಸಾಕು, ಅದನ್ನು ಅವಾಯ್ಡ್ ಮಾಡ್ಕೊಂಬಿಡಿ. ಮೂರನೇ ತಾರೀಕು ಆಗಲ್ಲ, ಸೆವೆನ್ ಆ್ಯಂಡ್ ತ್ರೀ ಕಾಂಬಿನೇಷನ್ ಮೂರನೇ ತಾರೀಕವರು ಸೆವೆನ್ ಸಿಕ್ಸ್ಟೀನ್ ಟ್ವೆಂಟಿ ಫೈವ್ಲಿ ಹುಟ್ಟಿರೋರು three twelve twenty one thirty ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತನೇ ತಾರೀಕಲ್ಲಿ ಹುಟ್ಟಿರೋರ ಜೊತೆ ಮದುವೆ ಮಾಡ್ಕೋಬೇಡಿ. ಬಿಟ್ಟರೆ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಐದು ಹದಿನಾಲ್ಕು ಇಪ್ಪತ್ತ್ಮೂರನೇ ತಾರೀಕುವ್ರನ್ನೂ ಕೂಡ ಮದುವೆ ಮಾಡ್ಕೋಬೇಡಿ, ಅವಾಯ್ಡ್ ಮಾಡಿಬಿಡಿ. ಇದಂತೂ ವರ್ಸ್ಟು. ತ್ರೀ ಫೈವ್ ಸೆವೆನ್ ಈ ಟ್ರಯಾಂಗಲ್ ನಂಬರ್ನ ಅವಾಯ್ಡ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇವ್ರಿಗೆ ಸಕ್ಸಸ್ ಕಾಣಲ್ಲ, ಸಕ್ಸಸ್ ರೇಷಿಯೋ ಕಷ್ಟ ಆಲ್ಮೋಸ್ಟು ಎಲ್ಲ ಇರುತ್ತೆ, ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಒಂದು ಕರೆ ತೊಗೊಳ್ಳೋಣ. ನಮಸ್ತೆ,
ನಮಸ್ತೆ.
ಎಲ್ಲಿಂದ ಕರೆ ಮಾಡ್ತಿದ್ದೀರಾ
ನಮಸ್ತೆ ಸರ್, ಕೋಟೆ.
ಹೇಳಿ, ಯಾರ ಬಗ್ಗೆ ಕೇಳಬೇಡ ಬರ್ತೀಳಿ.
ನಮ್ಮ ಬಗ್ಗೆನೇ ಸರ್.
ಹಾಂ,
ಹಾಂ, ಡೇಟ್ ಆಫ್ ಬರ್ತು ಹೇಳಿದ್ದೀರಲ್ಲ ಸರ್, ಇಪ್ಪತ್ತೆಂಟು ಏಳು ಐವತ್ತೈದು.
ಸ್ವಲ್ಪ ಜೋರಾಗಿ ಮಾತಾಡಬೇಕು.
ಮಾಧವ್. ಇಪ್ಪತ್ತೆಂಟು ಏಳು ಐವತ್ತೈದು.
ಸಾವಿರದ ಒಂಬೈನೂರ ಐವತ್ತೈದು ಇಪ್ಪತ್ತೆಂಟು ಏಳಾ?
ಹಾಂ ಹಾಂ ಏಳು ಐವತ್ತೈದು.
ಹುಟ್ಟಿದ ಟೈಮ್ ಏನು ಗೊತ್ತಾ? ಐವತ್ತೈದು ಐವತ್ತೇಳ
ಔಟ್ ಶನಿವಾರ ಸರ್.
ಐವತ್ತೈದು
ಐವತ್ತೈದು.
ವಾರ ಇದು ಇದು ಟೈಮು
ಶನಿ ಶನಿವಾರ
ಟೈಮ್ ಗೊತ್ತಾ?
ಟೈಮ್ ಗೊತ್ತಿಲ್ಲ ಸರ್.
ಗುರುವಾರ ಬರ್ತಿದೆ. ಸ್ಕೂಲ್ ಡೇಟ್ ಆಫ್ ಬರ್ತ್ ಕೊಟ್ಬಿಟ್ಟಿದ್ದೀರಾ?
ಹೌದಾ?
ಹಾಂ,
ಇದು ಐವತ್ತ ಏಳು ಆದರೆ?
ಐವತ್ತೇಳು ಅದನ್ನು ಟೆಸ್ಟ್ ಮಾಡೋಣ ಬಿಡಿ. ಐವತ್ತ ಏಳು ಹಾಕಿದ್ರೆ ಹ್ಞೂ ಐವತ್ತೇಳು ಹಾಕಲ್ಲ, ಐವತ್ತಾರು ಹಾಕಿದ್ರೆ ಬರ್ಬೋದು.
ಹ್ಞೂ
ಐವತ್ತೇಳು ಭಾನುವಾರ ಬರ್ತಿದೆ.
ಹಾಂ, ಐವತ್ತಾರು.
ಬೆಟರ್ ತಿಳ್ಕೊಂಡು ಕರೆ ಮಾಡಿಬಿಡಿ, ತಿಳ್ಕೊಂಡು ಕರೆ ಮಾಡಿ. ಹ್ಞೂ ಓಕೆ. ದಯವಿಟ್ಟು ಕರೆ ಮಾಡಿದಾಗ ಟಿ ವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ. ಪ್ರತಿಯೊಬ್ಬರಿಗೂ ಪ್ರತಿ ಸಲ ಹೇಳ್ತಿರ್ತೀನಿ, ಯಾಕೆ ಹಿಂಗೆ ಮಾಡ್ತೀರೋ ಗೊತ್ತಿಲ್ಲ. ಇಲ್ಲ ನೀವು ಮಾತಾಡೋದು ಕಮ್ಯುನಿಕೇಷನ್ಗೆ ಟೈಮ್ ಇದಾಗ್ಬಿಡುತ್ತೆ, ಟೈಮ್ ವೇಸ್ಟ್ ಆಗುತ್ತೆ, ಮತ್ತೇನು ಇಂಟ್ರೆಸ್ಟ್ ಓಡೋಗ್ಬಿಡುತ್ತೆ ನಮಗೂ ಕೂಡ. ಓಕೆ, ಹೇಳ್ತಾ ಇದ್ದೆ ಮ್ಯಾರೇಜ್ ಅಂತ ಬಂದಾಗ ಏನು ಮಾಡ್ಕೋಬೇಕು. ನಮ್ಮ ಮದುವೆ ಹೇಳ್ತಾ ಇದ್ದೆ, ಮದುವೆಯಲ್ಲಿ ಈಗ ವಿಜೃಂಭಣೆ. ಸರ್ ಮೊನ್ನೆ ಯಾರೋ ಕೇಳಿದೆ, ಸರ್ ಎಷ್ಟು ಬೇಕು? ಗಂಡನ ಮನೆಯವರೇ, ಗಂಡನ ಮನೆಯವ್ರಿಗೆ ಇಪ್ಪತ್ತು ಲಕ್ಷ ಬೇಕಂತೆ. ಏನಕ್ಕೆ ರೀ ಇಪ್ಪತ್ತು ಲಕ್ಷ ಅಂದರೆ, ಸರ್ ಮನೆ ಬಟ್ಟೆ ತೆಗಿಬೇಕು ಎಲ್ಲರಿಗೂ, ಮಗನ ಮದುವೆ, ಅವ್ರಿಗೆಲ್ಲ ಅವ್ರು ಅವ್ರು ತೆಗ್ದಿದ್ದಾರೆ, ನಾನು ತೆಗಿಬೇಕು. ಒಬ್ಬೊಬ್ರ ಮನೆಗೆ ಮೂವತ್ತು ಸಾವಿರ, ಸರ್ ದೊಡ್ಡ ಫ್ಯಾಮಿಲಿ ಸರ್. ಆಯಿತು, ಅವ್ರು ಡೆಕೋರೇಷನ್ಗೆ ಸರ್ ಎರಡು ಲಕ್ಷ ರೂಪಾಯಿ ಹೇಳಿದ್ದೀನಿ, ಡೆಕೋರೇಷನ್ಗೆ ಹೂವಿನ ಡೆಕೋರೇಷನ್ಗೆ ಬೇಕಂತೆ. ಹಾಂ, ಅದಾದಮೇಲೆ ಇನ್ನೊಂದು ಈ ಥರ ಈ ಊಟಕ್ಕೆ ಅದು ಬೇಕು ಇದು ಬೇಕು. ಹ್ಞೂ ಸರ್ ನಾನು ಇದು ಮಾಡ್ಬೇಕು ಸರ್, ಬೀಗರು ಊಟ ಮಾಡ್ಬೇಕು ಸರ್, ಅದಕ್ಕೆ ಹತ್ತು ಲಕ್ಷ ಬೇಕು. ಇದಕ್ಕೆಲ್ಲ ಖರ್ಚು ಮಾಡ್ತೀರಿ. ನಿಮ್ಮ ಲೈಫಲ್ಲಿ ಸಣ್ಣ ಪುಟ್ಟದ್ದು ನೋಡ್ಕೊಳ್ಳಿ, ಸಣ್ಣ ಪುಟ್ಟದನ್ನು ದೋಷ ಪರಿಹಾರ ಮಾಡ್ಕೊಂಡು ಊರ್ಗೆ ಊರವ್ರಿಗೆಲ್ಲ ಊಟ ಹಾಕೋದೇ ಹಬ್ಬ ನಿಮಗೆ ಮದುವೆದು. ಅದು ಸ್ಯಾಟರ್ಡೆ ಸಂಡೇನೇ ಬೇಕು ಇವ್ರಿಗೆ, ಯಾಕೆಂದರೆ ರಾ ವೀಕೆಂಡ್ ಬೇಕಲ್ಲ, ರಜೆ ಬೇಕಲ್ಲ. ಇವ್ರ ಲೈಫ್ ಹಾಳಾಗೋದ್ರು ಸರಿ, ಇನ್ನೊಬ್ಬರು ಚೆನ್ನಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಇದನ್ನು ಬಿಟ್ಬಿಡಿ. ನಿಮ್ಮ ಲೈಫ್ ನೋಡ್ಕೊಳ್ಳೋಕ್ಕೆ ಒಳ್ಳೆಯ ಮುಹೂರ್ತ, ಒಳ್ಳೆ ಲೈಫ್ ಪಾರ್ಟ್ನರ್ದು ಜೊತೆಗೆ ನಿಮ್ಮ ಇಬ್ಬರು ಜೋ ಜಾತಕ ತೊಗೊಂಡು ಏನು ದೋಷಗಳಿದೆ ಪರಿಹಾರ ಮಾಡ್ಕೊಂಡು ಮದುವೆ ಮಾಡ್ಕೊಳ್ಳೋದು ನೋಡಿ. ವಿಜೃಂಭಣೆಯಿಂದ ಮದುವೆ ಮಾಡ್ಕೊಳ್ಳಿ, ಬೇಡ ಅಂತಲ್ಲ, ಅದಕ್ಕೂ ಮುಂಚೆ ಇದೆಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ, ಹಾಗೆ ನಿಮಗೆ Mysuru Ramakrishna Nagar near Andolan circle ಹತ್ರ ನಮ್ಮ ಆಫೀಸ್ ಇದೆ. ನೇರ ಭೇಟಿ ಮಾಡೋರು ಕಪ್ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ಬೋದು. ನಾಳೆ ನಿಮ್ಗೆ ಹದಿನೇಳನೇ ತಾರೀಕು ಬಗ್ಗೆ ತಿಳಿಸ್ಕೊಡ್ತೀನಿ. ಪ್ರೋಗ್ರಾಮ್ ಮುಗಿಸೋ ಟೈಮಲ್ಲಿದೆ. ಜೈ ಶ್ರೀರಾಮ್.